ಸಂಬಂಧಿಯಿಂದಲೇ ಸಂಬಂಧಿಕನ ಮೇಲೆ ಗುಂಡಿನ ದಾಳಿ. raibag ತಾಲೂಕಿನ ಹಾರುಗೇರಿ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಮೊರಬ ರಸ್ತೆಯಲ್ಲಿ ಇರುವಂತಹ ಸರ್ವೆ ನಂಬರ್ ತೊಂಬತ್ತ ಒಂದರಲ್ಲಿನ ಜಮೀನಿನ ವಿಚಾರವಾಗಿ ಸಂಬಂಧಿಕರ ನಡುವೆ ವಿವಾದವಿದ್ದು, ಇಂದು ವಿವಾದ ವಿಕೋಪಕ್ಕೆ ತಿರುಗಿ ಶಾಂತಿನಾಥ ನರಸಪ್ಪ ಅಲಕೂರ ಇವರ ಮೇಲೆ ಧನಪಾಲ ಸತ್ಯಪ್ಪ ಆಸಂಗಿಯವರು ಒಂದು ಸುತ್ತಿನ ಗುಂಡು ಹಾರಿಸಿದ್ದಾರೆ. ಗುಂಡು ಹೊಟ್ಟೆ ಭಾಗದಲ್ಲಿ ತಗುಲಿದೆ. ಶಾಂತಿನಾಥ ಆಲಗೂರ ನನ್ನ ನೆಚ್ಚಿನ ಚಿಕಿತ್ಸೆಗೆ ಬೆಳಗಾವಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Mahantesh Aihole, News eighty one Kannada, Raibag.